ನಿಜವಾಗಲೂ ಕೂಡ ಸಂಸಾರ ಧರ್ಮ ಆರಂಭ ಆಗುವ ಪೂರ್ವದೊಳಗ ಸಂಸಾರ ಧರ್ಮಕ್ಕೆ ಹೆಜ್ಜೆಯನ್ನ ಇಡುವಂತ ಸತಿಪತಿಗಳಿಗೆ ಸಂಸ್ಕಾರ ಇರಬೇಕು. ಎಲ್ಲಿ ಸಂಸ್ಕಾರ ಇರ್ತದೋ ಆ ಸಂಸಾರ ಅದು ಸಸಾರವಾಗಿ ಸಾಗ್ತದೆ. ಅದಕ್ಕೆ ನಮ್ಮ ದಾಸಿಮಯ್ಯ ಸತಿ ಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂದಾನ. ಅದು ದೇವರಿಗೆ ಪ್ರೀತಿ ಆಗ್ತದಂತ. ಆ ಹಂಗ ನಮ್ಮ ಬದುಕು ನಡಿಬೇಕು. ಸತಿಪತಿಗಳೊಂದಾಗದವರ ಭಕ್ತಿ ಏನಾಗುತ್ತಂದ್ರ ಅಮೃತದೊಳಗೆ ವಿಷವ ಬೆರೆಸಿದಂತೆ ಕಾಣ ರಾಮನಾಥ. ಇದು ಅಮೃತಮಯವಾದ ಸಂಸಾರದ ಜೀವನಾದ ಮಧುರ ಮಧುರವಾಗಿರಬೇಕು. ಅದಕ್ಕ ಮದುವೆ ಮಾಡಿಸೋ ಮುಂದ ಎಷ್ಟು ಚಂದ ಸಂಪ್ರದಾಯ. ಮೊನ್ನೆ ನೋಡ್ರಿ, ಅವ್ವ ಅವರು ಪಾಟೀಲ್ ಅವ್ವ ಅವರು ಮುಂದಿದ್ದು ಚಂದ ಇಲ್ಲಿ ಮದುವೆ ಮಾಡಿಸಿದ್ರು. ನೆಯ್ ಎಣ್ಣೆ ನೆಯ್ ಎಣ್ಣೆ, ಆ ಎಣ್ಣೆ ಹಾಕಿದ್ರು, ಚಂದ ಹಾಕಿದ್ರು. ವರವರರಿಗೆ ವಧುವಿಗೆ ಎಣ್ಣೆ ಹಾಕಿದ್ರು, ಅರ್ಶಿಣ ಹಚ್ಚಿದ್ರು, ನೀರ್ ಹಾಕಿದ್ರು, ಸುರುಗಿ ಸುತ್ತಿದ್ರು, ಸ್ನಾನ ಮಾಡಿಸಿದ್ರು ಅಂದ್ರದಾಗ. ಇವೆಲ್ಲ ಸಂಪ್ರದಾಯಗಳದಾವ. ಇವನ್ನ ಹೇಳಾಕ ಒಂದು ಹದಿನೈದು ದಿನ ಬೇಕು ನನಗ. ಸೋಮ ಇಟ್ಟಿಟ್ಟ ಹೇಳಿ ಮುಂದೆ ಹೋಗ್ತೀನಿ. ಹಾ, ಬಹಳ ಚಂದ್ರಿ ಅವೆಲ್ಲ ಆದರ್ಶ ಅದಾವ ಅವು, ಮತ್ತು ಜೀವನಕ್ಕ ಮಾರ್ಗದರ್ಶನ ಆಗುವಂತ ತತ್ವಗಳದಾವ. ಇವನ್ನೆಲ್ಲ ಮಾಡಿಸಿ ಅಲ್ಲಿ ಶಾಸಿ ಅಕ್ಕಿದು ಶಾಸಿ ಕಟ್ಟಿ ಮಾಡಿ ಆ ನೂತನ ಜೋಡಿಗಳನ್ನ ಸ್ನಾನ ಮಾಡಿಸಿ ಕರ್ಕೊಂಡು ಬಂದು ನೋಡ್ರಿ, ಅರಿಶಿಣ ಯಾಕೆ ಹಚ್ಚಿದ್ರು ಅಂದ್ರೆ ಬಣ್ಣ ಬರ್ಲಿ ಅಂತ ಅಲ್ಲ. ಅರಿಶಿಣ ಆಯುರ್ವೇದದ ಬಹಳ ದೊಡ್ಡ ಒಂದು ಔಷಧಿ ಅದು. ಒಂದು ಮೂರ್ನಾಲ್ಕು ದಿನ ಜೋಡಿ ಆಗೋವ್ರ ಆರೋಗ್ಯ ಕೆಡಬಾರ್ದು ಅಂತ ಅದನ್ನ ಹಚ್ಚೋ ಪದ್ಧತಿ ಬಂದದ ನಮ್ಮಲ್ಲಿ. ಸೋಮ್ ಚಂದ ಕಸ್ತಾರಂತ ಮಾಡ್ರಿ ನೀವು? ಹಾ, ಇಲ್ಲ, ಅವು ಚಂದ ಇರ್ಲಿ ಆರೋಗ್ಯವಾಗಿ ಅಂತ ಹೇಳಿ ಆ ಅರ್ಥದೊಳಗ ಇದನ್ನೆಲ್ಲ ಮಾಡಿ ತಂದು ಕುಡಿಸ್ತಾರ. ಕುಡಿಸಿದ ಮೇಲೆ ಪುರೋಹಿತರು, ಐನೋರು, ಸ್ವಾಮಿಯರು ಮುಂದೆ ಕೂತಿರ್ತಾರೆ. ಮುಂದೆ ಕುಂದಿರ್ಸಿದಗಳೇನೆ ಕೆಳಗೆ ಮಜ್ಜನ ಪಾತ್ರೆ ಇಟ್ಟು ವರನ ಕೈಯೊಳಗ ವಧುವಿನ ಕೈಯನ್ನ ಇಟ್ಟು ಅದರೊಳಗೆ ಪಂಚಾಮೃತ ಅಭಿಷೇಕ ಹಾಕಿ ಮಜ್ಜನ ಮಾಡಿ ಅದಕ್ಕೆ ವಿಭೂತಿ, ಗಂಧ, ಕುಂಕುಮ, ಅಕ್ಷತೆ, ಪತ್ರಿ, ಪುಷ್ಪ, ಧೂಪ, ದೀಪ ಎಲ್ಲದನ್ನ ಷೋಡಶೋಪಚಾರ ಪೂಜೆಯನ್ನ ಮಾಡಿ ಕೈ ಸ್ವಚ್ಛ ಮಾಡಿಸ್ತಾರೆ. ಎದಕ್ಕೆ ಮಾಡಿಸಿದ್ರು? ಹಾಲು ಮೊಸರು ಹೆಚ್ಚಾಗ್ಯಾವಂತ ಮಾಡಿಸ್ಯಾರೇನ್? ಇಟ್ಟು ಮಂದಿ ಮದುವೆಯಾಗಿರಿ, ಎದಕ್ಕೆ ಮಾಡಿಸಿದ್ರು, ನೀವ್ ಯಾಕೆ ಮಾಡಿದ್ರಿ ಅಂತ ಕೇಳಿದ್ರಿ. ಏನ್ರಿ ಅಪ್ಪವ್ರೆ, ಅವ್ರು ಮಾಡಿಸ್ಯಾರ, ನಾವು ಮಾಡಿವಿ. ಒಬ್ರಿಗಾರ ಆ ನೀವು ಮಾಡ್ಕೊಂಡು ನಿಮ್ಮ ಮಕ್ಕಳದು ಮಾಡಿ ಮೊಮ್ಮಕ್ಕಳದು ಮಾಡಿರಿ, ಒಬ್ರರ ಹೇಳ್ರಿ ನೋಡೋಣ.
ಇಲ್ವೇ ಇಲ್ಲ. ನಾವು ಕೇಳಂಗಿಲ್ಲ, ಅವ್ರು ಹೇಳಂಗಿಲ್ಲ, ಸೋಮ ಮಾಡೋದು. ಯಾಕೆ ಮಾಡಿದ್ರು ಅಂದ್ರ, ಎರಡು ಜೋಡಿಯಾಗಿ ಒಂದಾಗುವ ಕಾಲದೊಳಗ ಇಲ್ಲಿ ತನ ಈ ಕೈಯಿಂದ ಏನೇನೋ ಆಗಿರಬಹುದು, ಆದ್ರ ಇನ್ನ ಮೇಲೆ ನಿಮ್ಮ ಎರಡು ಕರಗಳು ಶುದ್ಧವಾಗಲಿ, ಪವಿತ್ರವಾಗಲಿ, ಪವಿತ್ರವಾಗಿ ನೀವು ಸಂಸಾರದೊಳಗೆ ಹೆಜ್ಜೆ ಇಡಬೇಕು ಅಂತ ಬದುಕಿನ ಶುದ್ಧಿಗಾಗಿ ಹಸ್ತ ಪೂಜೆಯನ್ನ ಮಾಡಿಸ್ತಾರೆ. ಹಸ್ತ ಪೂಜೆಯನ್ನು ಮಾಡಿಸ್ತಾರೆ. ಹಸ್ತ ಪೂಜೆಯನ್ನ ಮಾಡಿದ ಮೇಲೆ ಕೈಗೆ ಇಬ್ಬರಿಗೂ ಕಂಕಣಂ ಬದ್ಧ್ವಾ, ಕಂಕಣವನ್ನು ಕಟ್ತಾರ. ಯಾಕೆ? ನೀವು ಇಲ್ಲಿಯವರೆಗೆ ಬ್ರಹ್ಮಚರ್ಯ ಜೀವನವನ್ನು ಕಳೆದು ಇನ್ನು ಮೇಲೆ ಗೃಹಸ್ಥ ಜೀವನಕ್ಕೆ ಹೋಗುವಂತ ಯೋಗ್ಯತೆಯನ್ನು ಪಡೆದೀರಿ. ಸಂಸಾರ ಧರ್ಮವನ್ನು ಗೆಲ್ಲುವ ಬದ್ಧತೆ ನಿಮಗೆ ಬಂದದ. ಅದಕ್ಕಾಗಿ ನಿಮ್ಮ ಕೈಗೆ ಸಾಂಸಾರಿಕ ಧರ್ಮದ ಕಂಕಣವನ್ನು ಕಟ್ತೇವೆ. ನೀವಿಬ್ರು ಸತಿಪತಿಗಳು ಒಂದಾಗಿ ಕಂಕಣಬದ್ಧರಾಗಿ ಈ ಸಂಸಾರ ಧರ್ಮವನ್ನು ಗೆಲ್ಲಬೇಕು ಅನ್ನುವ ಸಲುವಾಗಿ ಕಂಕಣವನ್ನು ಕಟ್ತಾ. ಅದಾದ ಮೇಲೆ ನೋಡ್ರಿ ಎಷ್ಟ್ ಚಂದದ ಗುಡಜೀರಕ ಅಂತ ಮಾಡಿಸ್ತಾರೆ. ಕಡ್ಲಿ ಬ್ಯಾಳಿ, ಜೀರಿಗೆ, ಬೆಲ್ಲ, ಇವು ಮೂರನ್ನು ಹುಡುಗನ ಕೈಯಾಗ ಹುಡುಗಿ ಕೈಯಾಗ ಕೊಡ್ತಾರ. ಹುಡುಗನ ಕಡೆಯಿಂದ ಹುಡುಗಿ ತಲೆ ಮೇಲೆ ಹಾಕಿಸ್ತಾರ ಮೂರು ಸಲ. ಅವಂದು ಹಾಕೋದು ಮುಗಿದ ಮೇಲೆ ಹುಡುಗಿ ಕಡೆಯಿಂದ ಹುಡುಗನ ತಲೆ ಮೇಲೆ ಮೂರು ಸಲ ಹಾಕಿಸ್ತಾರ. ಏನ? ಬ್ಯಾಳಿ, ಬೆಲ್ಲ, ಜೀರ್ಗಿ, ಇವು ಮೂರು ಇಲ್ಲದ ಸಂಸಾರ ನಮ್ಮದು ನಿಮ್ಮದು ನಡೆಯಂಗಿಲ್ಲ. ಎಷ್ಟ್ ಚಂದ ವಿಚಾರ ಮಾಡ್ಯಾರ ನಮ್ಮ ಹಿರಿಯರು. ಆ ಮೂರ್ ಸಲ ಯಾಕೆ ಹಾಕ್ಸಿದ್ರು ಅಂದ್ರ, ಇವ ಅವಳ ಕೊರಳಿಗೆ ತಾಳಿ ಕಟ್ಟಿ ಎಲ್ಲಿಯೋ ಹುಟ್ಟಿದ ಹೆಣ್ಣನ್ನ ತನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡು ತಾನು ಇಡೀ ಜೀವನ ಪರ್ಯಂತರ ಅವಳಿಗೆ ಬಾಳನ್ನ ಕೊಡಬೇಕಲ್ಲ, ಅವಳಿಗೆ ಮಾನಸಿಕ ಧೈರ್ಯವನ್ನು ತುಂಬುವ ಸಲುವಾಗಿ ಇದನ್ನ ಹಾಕಿಸ್ತಾರ. ನೋಡು, ನಿಮ್ಮ ಅಪ್ಪ ಅವ್ವನ್ನ ಅಣ್ಣತಂಬರ್ನ ಅಕ್ಕ ತಂಗಿಯರನ್ನ ಬಿಟ್ಟು ನನ್ನನ್ನ ನಂಬಿ ನೀನು ಬರ್ತಾ ಇದ್ದೀಯಾ. ಇಲ್ಲಿ ತನ ನನ್ನ ಮುಖ ನೀ ನೋಡಿದ್ದಿಲ್ಲ, ನಿನ್ನ ಮುಖ ನಾ ನೋಡಿದ್ದಿಲ್ಲ. ಇವತ್ತು ನನ್ನನ್ನೇ ಸರ್ವಸ್ವ ಅಂತ ನಂಬಿ ನೀನು ಬರ್ತೀಯ ಅಂದ ಮೇಲೆ ನೀ ಏನು ಚಿಂತೆ ಮಾಡಬೇಡ, ನಾ ಗಂಡಿದ್ದೀನಿ, ನಾ ಪುರುಷ ಸಿಂಹನಿದ್ದೀನಿ, ನಾ ದುಡಿದು ಕಷ್ಟಪಟ್ಟು ನಿನ್ನ ತಲಿ ಮಠ ತಂದು ಹಾಕ್ತೀನಿ, ಚಿಂತೆ ಮಾಡಬೇಡ ಅಂತ ತೆಲಿಗೆ ಹಾಕ್ಸೋದು. ಅದನ್ನ ತಲಿ ಮಠ ತಂದು ಹಾಕ್ತೀನಿ, ಮುಂದೆ ಹಾಕ್ತಾನೋ ಬಿಡ್ತಾನೋ ಆ ಮಾತು ಬೇರೆ. ಹಾಕ್ಸುವಾಗ ಹಿಂಗದ ಶಾಸ್ತ್ರ.
ಆ ಹಿಂಗ ಹೌದ್ರಿ ಅಪ್ಪ ಬರೋಬರಿ, ಮತ್ ಗಂಡಂದೇನೋ ಬರೋಬರಿ ಆಯ್ತು, ಈಕೆ ಕಡೆಯಿಂದ ಯಾಕ್ರಿ? ಅದಕ್ಕೂ ಒಂದು ಅರ್ಥ ಮಾಡ್ಯಾರ. ಆವಾಗ ಆಕಿ ತಲಿ ಮ್ಯಾಲ ಹಾಕ್ತಾ ಹೇಳ್ತಾಳ, ನೋಡು ನೀನು ಕಷ್ಟಪಟ್ಟು ದುಡಿದು ನನ್ನ ತಲಿ ಮಠ ನೀ ತಂದು ಹಾಕಿದ್ರ ನಾ ಯಾಕೆ ಚಿಂತೆ ಮಾಡ್ಲೋ ಸರ್ದಾರ, ನಾನು ನಿನ್ನ ತಲಿ ಮಠ ಮಾಡಿ ನಿನ್ನ ಗುಣಿಸ್ತೀನಿ ಅಂತ ಆಕೆ ಹಾಕು. ಎಷ್ಟ್ ಚಂದಿಲ್ರೇ ಇದು. ಇಲ್ಲೇ ಶುರುವಾಗ್ತದ ಸಮರಸದ ಸಂಸಾರದ ಅನುಬಂಧ ಆನಂದ. ಆ ಹಿಂಗಿವೆಲ್ಲ ಪದ್ಧತಿಗಳದಾವ. ಅದ್ರ ಜೊತೆಗೆ ನೋಡ್ರಿ, ಹಸ್ತ ಪೂಜಾ ಮಾಡಿದ ಮೇಲೆ ಪಂಚಾಮೃತದ ಹಾಲು ಅದೆಲ್ಲ ಇರ್ತದಲ್ಲ, ಅದ್ರೊಳಗ ಒಂದು ನತ್ತು ಮೂಗುತಿಯನ್ನು ಬಿಡ್ತಾರ, ಬಿಟ್ಟು ಹುಡ್ಕಾಕ್ ಹಚ್ತಾರ. ಪಬ್ಲಿಕ್ನಾಗ ನಡೀತದ ಇದೆಲ್ಲ. ಇವ್ರು ಬೀಗರು ಅವ್ರ ಕಡೆ ಒಂದಿಷ್ಟು ಮಂದಿ, ಇವ್ರ ಕಡೆ ವಾ ನೀ ಮೊದಲು ತಗೋ, ನೀ ಮೊದಲು ತಗೋ. ಇವ್ರು ಇಲ್ಲೇ ಹುಡ್ಕೊಂಡ್ ಮುಂದಟ್ಟ ಮುಂದೆ ಹೇಳಕ ಬರೋರಿಲ್ಲ ಯಾರು. ಆ ನಿಮ್ಗೆ ಹೇಳ್ತೀನಿ, ಅದನ್ನ ಅವರಿಬ್ರು ಕೂಡಿ ಹುಡುಕ್ತಾರ. ಹುಡುಕಿ ಹಿಂಗ ಕೈಯಾಗ ಹಿಡ್ಕೊಂಡಾಗ ಅವ್ರು ಮುಂದ್ ಕುಂತ ಐಗಳು ಎಷ್ಟ್ ಚಂದ ಹೇಳಿಸ್ತಾರ, ಹಾಲು ಕಂಡೆ, ಹಾಲು ಸಮುದ್ರ ಕಂಡೆ, ಹಾಲು ಸಮುದ್ರದೊಳಗ ಮುತ್ತಿನಂತ ಮಹಾದೇವಿಯನ್ನ ಕಂಡೆ. ಹಾಲು ಕಂಡೆ, ಹಾಲು ಸಮುದ್ರ ಕಂಡೆ, ಹಾಲು ಸಮುದ್ರದೊಳಗ ಮುತ್ತಿನಂತ ಶರಣಬಸಪ್ಪನ ಕಂಡೆ. ಎಷ್ಟ್ ಚಂದ ಜೀವನ ಆರಂಭ ಮಾಡಿಸ್ತಾರೆ. ಇದು ಸಂಸಾರ ಧರ್ಮ ಸಸಾರವಾಗುವಂತ ಸೂತ್ರದೊಳಗ ಸಂಸ್ಕಾರದಿಂದ ಸಾಗಬೇಕು. ಅದಕ್ಕ ಅಪ್ಪ ಬಸವಣ್ಣನವರು ಒಂದು ವಚನದೊಳಗ ಒಂದು ಚಿತ್ರಣವನ್ನು ಕೊಡ್ತಾರೆ. ಸಂಸಾರ ಯಾಕೆ ವಜ್ಜೆ ಆಗ್ತದೆ ಬಹಳ ಜನರಿಗೆ? ಮೊದಲು ಮದುವೆ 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 ಮದುವೆ, ದೊಡ್ಡ ಚಿಂತಿರಿ ಮದುವೆದು. ಸಿದ್ಧಗ ಮದುವೆ ಆಗಿದ್ದಿಲ್ಲ, ಸಿದ್ಧಗ ಮದುವೆ ಆಗಿದ್ದಿಲ್ಲ, ಗೆಳೆಯರಿಗೆ ಮದುವೆ ಆಗಿತ್ತು. ಒಂದು ದಿನ ಕಟ್ಟಿ ಮೇಲೆ ಗೆಳೆಯರು ಕೂಡ ಕುಂತಾಗ ಗೆಳೆಯರಂದ್ರು, ಮಗನ ಒಂದ ವಾರಿಗೆಯವರು ನಾವು ನೀವು ಎಲ್ಲ, ನಮ್ಮ ಅಪ್ಪ ಅವುಗಳು ನಮಗ್ ಮದುವೆ ಮಾಡಿದ್ರು, ನಾವು ಒಂದು ಎರಡು ಹಡ್ಕೊಂಡು ಮನ್ಯಾಗ ಬಾಳೆ ಮಾಡಾಕತ್ತೀವಿ, ಮಗನ ಇಲ್ಲಿ ತನ ನಿಮ್ಮ ಅಪ್ಪ ಅವ್ವ ನಿನಗ ಲಗ್ನನ ಮಾಡಿಲ್ಲ, ಮಾಡ್ತಾರೋ ಏನು ಹಿಂಗ ಕುಣ್ಯಾಗಿಡ್ತಾರೋ ಅಂತ ಬೈದ್ರು. ಅವಂಗ ಭಾರಿ ಸಿಟ್ಟು ಬತ್ರಿ. ಸಿಟ್ಟು ಬಂದುಗಳೇ ಅದ ಸಿಟ್ಟಿನ್ಯಾಗ ಮದುವಿ ಮದುವಿ ಮದುವೆ ಅನ್ಕೋತನ ಮನಿ ಕಡೆ ಬಂದ. ಬಂದು ಇನ್ನೇನು ಹೊಸ್ತಲೊಳಗ ಕಾಲಿಡಬೇಕಾಗಿತ್ತು, ಪಡಸಾಲಿಯೊಳಗ ಸಿದ್ದನ ಅಪ್ಪ ನಿಂತಿದ್ದ. ಇವ ರೌಸಿಗೆದ್ದು ಸಿಟ್ಟಿಗೆದ್ದು ಬರೋದು ನೋಡಿ, ಯಾಕಂದ್ರೆ ಅವನು ಹಡ್ದಾವ ಇವ, ಇವನ ಗುಣ ಏನು ಅನ್ನೋದು ಅವನಿಗೆ ಗೊತ್ತಿತ್ತು ಅಪ್ಪಗ. ಅವ ಅಂದ, ಇದು ಯಾಕೋ ಸಿಟ್ಟಿಗೆದ್ದು ಬಂದದ ಆಸಾಮಿ, ಇದನ್ನು ತಣ್ಣಗೆ ಮಾಡಬೇಕು ಅಂತ ಅವ ಏನಂದ ಅಂದ್ರ, ಸಿದ್ದಣ್ಣ ನಿನ್ನೆ ಆಳಂದಕ್ಕೆ ಹೋಗಿ ಕನ್ಯಾ ನೋಡಿ ಬಂದೀನಿ ಅಪ್ಪ ಅಂದವ. ಇದೇನು ಸಿಟ್ಟಿಗೆದ್ದು ಬಂದಿತ್ತು ನೋಡ್ರಿ, ಟುಸ್ ಅಂತ್ರಿ.
ಆ ಟೋಸ್ ಅಂತಿದು. ಯಾಕಂದ್ರ ಮದುವೆ ಅಂದುಗಳೇ ಆಹ್ ಅಂದವ. ಅಂತೂ ಇಂತೂ ನಮ್ಮಪ್ಪ ಆಳಂದಕ್ಕೆ ಹೋಗಿ ನೋಡಿ ಬಂದಾನಂತ, ಇನ್ನೊಂದ್ ತಿಂಗಳದಾಗ ಆದ್ರ ಆಗಬಹುದು ಹಿಂಗ ಅನ್ಕೋತ ಒಬ್ಬನೇ ಮಗ ಮನೆಗೆ ಒಳಗೆ ಬಂದ. ಅವತ್ತು ಚಂದ ಅಮಾವಾಸ್ಯೆ, ಅವ್ವ ಚಂದ ಹೋಳಿಗೆ ಮಾಡಿದ್ಲು. ಇದು ಅದ ಖುಷಿಯಾಗಿ ಕುಂತು ಊಟ ಮಾಡಿತು, ಹೊಟ್ಟೆ ತುಂಬ ಹೋಳಿಗೆ, ಅವ್ವ ಚಂದ ತುಪ್ಪ ನೀಡಿದ್ಲು. ಒಬ್ಬನೇ ಮಗ, ಹೈನು ತುಂಬಿದ ಮನಿತನ, ಏನು ಹೋಳಿಗೆ ಮ್ಯಾಗ ಗಿಂಡಿ ತುಪ್ಪ ಹಾಕಿ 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 ಉಣಿಸಿದ್ಲು ಉಂಡ. ಹಿಂದಿನ ಸುದ್ದಿ ಇದು. ಈಗ ಯಾರು ಗಿಂಡಿ ತುಪ್ಪ ಉಣ್ಣವರದಿರಿ ನೀವು? ತುಪ್ಪ ಅಂದ್ರೆ ಗಪ್ಪಾಗೋ ಮಂದಿನ ಹೆಚ್ಚಾಗಿರಿ. ಆ ತುಪ್ಪ ಅಂದ್ರೆ ಒಟ್ಟ ತರಬೇಡ್ರಿ ಅಪ್ಪ ಅಂತಾರೆ. ಉಪ್ಪ ತುಪ್ಪ ಎರಡು ಬಿಟ್ಟವ್ರು ಸುಮ್ ಗಪ್ಪನ ಹೋಗ್ಬೇಕು ಅವ್ರು ಸುಡಗಾಡಿ. ಇದು ನನ್ನ ಸಿದ್ಧಾಂತ. ಆರೋಗ್ಯ ಚಲೋ ಇರ್ಬೇಕಂದ್ರ ತುಪ್ಪ ಉಣಬೇಕು, ಆರೋಗ್ಯ ಚೆನ್ನಾಗಿರ್ಬೇಕಂದ್ರ ಉಪ್ಪು ಉಣಬೇಕು. ಮತ್ತು ಉಣಬೇಕು ಅಂದಾರಂತ ಮಿತಿ ಮೀರಿ ಉಂಡೀರಿ. ಬಿ ಪಿ ಇದ್ದವ್ರು ಉಂಡು ಮುಂಜಾನೆ ಹಾ ಹಾ ಅನ್ಕೋತ ಕೂತ್ರ ಹಿಂದಡಿಗೆ ಯಾರ ಬಂದು ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ಯಾರ, ನಿನ್ನೆ ಅಪ್ಪ ಅವ್ರು ಹೇಳ್ಯಾರಂತ ಶಿಸ್ತು ಹೊಡೆದಾವ, ಇವತ್ತು ಉಸಿರು ಎತ್ತರ ಆಗಿ ಕೂತದ್ರಿ ಅಪ್ಪ. ಹಂಗಾಗೋಂಗಿಲ್ಲದು ಬೇಕು. ನಾವು ಸಣ್ಣವರಿದ್ದಾಗ ಬರ್ದಿಲ್ಲೇನು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಬರ್ದೀವಿ. ಆದ್ರ ರುಚಿ ಸ್ವಾದವನ್ನೇ ಕಳ್ಕೊಂಡಿವಿ. ಎಲ್ಲದು ಲೆಸ್ ಆಗ್ಯದ ನೋಡ್ರಿ, ಶುಗರ್ ಲೆಸ್, ಸಾಲ್ಟ್ ಲೆಸ್, ಎಲ್ಲದು ಲೆಸ್ ಲೆಸ್ ಲೆಸ್, ಪ್ಲಸ್ ಇಲ್ಲ. ಹಾ ಹಿಂದಿನ ಸುದ್ದಿ ನಾ ಹೇಳೋದು. ಶಿಸ್ತು ಹೊಡೆದವ ಹೋಳಿಗಿ ಎಟ್ಟು ಹೊಡೆದ ಅಂದ್ರೆ ಮದುವೆ ಖುಷಿಯಾಗ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ. ಆ ಇವ ಒಂದಲ್ರಿ ಹನ್ನೆರಡು ತಗೊಂಡ ಡಜನ್ ಗಟ್ಲೆ. ಆನಂದ ಊಟ ಮಾಡಿದ ವಯಸ್ಸಿನ ಹುಡುಗ, ಯೌವನದ ಹುಡುಗ, ಊಟ ಮಾಡಿದವನ ಮದುವಿ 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 ಅನ್ನೋ ಖುಷಿಯಾಗ ಹಂಗ ಮನಿ ಮುಂದ್ ಕಟ್ಟಿ ಕಟ್ಟಿ ಮ್ಯಾಗ ಬಂದು ಮಲಗಿದವ. ಹಿಂದಕ್ಕೆ ಮಲಗೋ ಪದ್ಧತಿ ಕಟ್ಟಿ ಮ್ಯಾಗ ಇತ್ತಲ್ಲ, ಅವಾಗ ಎಲ್ಲಿ ಬೆಡ್ರೂಮ್ ಇದ್ದು? ಪಡಸಾಲಿ ಮನಿ ಒಂದು ಬಿಟ್ರು, ದನದ ಅಂಕಣ ಬಿಟ್ರು ಎಲ್ಲಿದ್ದು? ಈಗ ಡಬಲ್ ಬೆಡ್ರೂಮ್ ಕಟ್ಟಕತ್ತೀವಿ ನಾವು. ಬೆಳತನ ನಿದ್ದೆ ಮಾಡ್ಲಿಲ್ಲ ಅಂದ್ರೂ ಅಡ್ಡಿ ಇಲ್ಲ, ಸುಮ್ ಶೋಕಿಗರ ಮನಿ ಕಟ್ಟಬೇಕಾಗ್ಯದ. ಮನ್ಯಾಗ ಮಲಗಿದು ಬೆಳತನ ನಿದ್ದೆ ಮಾಡಲ್ಲ, ಏರ್ ಕಂಡೀಷನ್ ರೂಮ್ನಾಗ ಮಲಗ್ಯಾವ. ನಮ್ಮಂತವ್ರು ಹೋದ್ರ ಸುದ್ದಿ ಏನು ಅಂದ್ರೆ, ಯಪ್ಪ ಒಟ್ಟ ನಿದ್ದೆ ಬರೋವಲ್ದು ನೋಡ್ರಿ. ಅದ್ಯಾಕೆ ಬರ್ತದಪ್ಪ ನಿದ್ದೆ? ತಲೆ ಕೆಡಿಸ್ಕೊಂಡು ಜೀವನ ಮಾಡತ್ತಿದಿ, ನಿದ್ದೆ ಬಾ ಅಂದ್ರೆ ಏನು ಹೊರಗಿನಿಂದ ಬರ್ತದ ಏನದು? ನಿಮಗೆ ಹೇಳ್ತೀನಿ, ಇವ ಹೊರಗೆ ಬಂದ, ದೊಡ್ಡ ಕಟ್ಟಿ, ಕಟ್ಟಿ ಮ್ಯಾಲೆ ಕೆಳಗೊಂದು ಕೌದಿ, ಮ್ಯಾಲೆ ಒಂದು ಕೌದಿ. ಆ ಇಂಡಿಯನ್ ರಗ್ ಅಂತಾರ ಅವಕ್, ಬಹಳ ಅಪರೂಪ. ಹಿಂದಕ್ಕೆ ಅದ್ರಾಗ ಮಲಗಿ ಅದ್ರಾಗ ತಗೊಂಡು ಹೋಗಿದ್ರು, ಈಗೆಲ್ಲ ಚೇಂಜ್ ಆಗ್ಯಾವ. ಕೌದಿ ಹೊಚ್ಕೊಂಡು ಕೌದಿ ಹಾಸ್ಕೊಂಡು ಮಲಗಿದ. ನಿಮ್ಗೆ ಹೇಳ್ತೀನಿ, ಶಿಸ್ತು ಊಟ ಮಾಡಿದ್ದ ಒಂದು ಹೊತ್ತಿನ್ಯಾಗ ಗೊರಕಿ ನಿದ್ದಿಯೊಳಗ ಅವನಿಗೆ ಕನಸು ಬಿತ್ತು. ಕನಸ ಏನು ಕನಸು ಅಂದ್ರ, ಅವರಪ್ಪ ಹೋಗಿ ಆಳಂದಕ್ಕೆ ಹೋಗಿ ಕನ್ಯಾ ನೋಡಿ ಬಂದಂಗಾತು. ಯಾಕಂದ್ರೆ ಇದನ್ನ ತಲೆಯಾಗ ತುಂಬಿಕೊಂಡು ಮಲಗಿದ್ನಲ್ಲ, ಆಳಂದಕ್ಕೆ ಹೋಗಿ ಕನ್ಯಾ ನೋಡಿ ಬಂದಂಗಾತು, ಅಪ್ಪಗ ಒಪ್ಪಿಗೆ ಆದಂಗಾತ್, ಅಪ್ಪ ಅವನು ಕರ್ಕೊಂಡು ಹೋಗಿ ತೋರಿಸಿಕೊಂಡು ಬಂದಂಗಾತ್, ಮತ್ ಇವನ್ ಕರ್ಕೊಂಡು ಹೋಗಿ ತೋರಿಸಿಕೊಂಡು ಬಂದಂಗಾತ್, ಮಾತುಕತೆ ಮುಗ್ದಂಗಾತ್, ಡೇಟ್ ಫಿಕ್ಸ್ ಆದಂಗಾತ್, ಮದುವೆ ಆದಂಗಾತ್, ಇವ ತಾಳಿ ಕಟ್ಟಿದಂಗಾತ್, ಲಗ್ನ ಆದ್ಮೇಲೆ ಹೆಂಡತಿನ ಕರ್ಕೊಂಡು ಬಂದಂಗಾತ್, ಕರ್ಕೊಂಡು ಬಂದ ಮೇಲೆ ಬಾಳೆವಕ್ ಹತ್ತಿದಂಗಾತ್. ಎಲ್ಲ ಕೌದ್ಯಾಗ ಕನಸ್ನ್ಯಾಗ ಬಾಳೆವಕ್ ಹತ್ತಿದಂಗಾತು. ನಿಮಗೆ ಹೇಳ್ತೀನಿ, ನಮ್ ತಾಯಂದ್ರು ರಾತ್ರಿ ಮನೆಯನು ಎಲ್ಲಾ ತೊಳೆಯೋದು ಬಳೆಯೋದು ಹಸನ ಮಾಡೋದು ಭಾಂಡ್ಯವು ಎಲ್ಲ ಮುಗಿಸಿ ಸೌರಾತ್ರಿಗೆ ಮಲಗ್ತಾವ್. ನಮ್ಮ ಅವುಗಳು ಮುಂಜಾನೆ ಐದಕ್ಕೆ ಎದ್ದೇಳ್ತಾವ ಮತ್ ಪಾಪ, ಹೌದಲ್ರಿ? ಹಂಗಿಕಿ ಬಾಳೆವ್ ಮಾಡಾಕಿ ಬಂದಾಕಿ ರಾತ್ರಿ ಎಲ್ಲ ತೊಳೆದು ಬಳದು ಎಲ್ಲಾ ಮಾಡಿ ಬೀಗರ್ ಕೊಟ್ಟು ಮಂಚದ ಮ್ಯಾಗ ಅವ ಬಿದ್ದಿದ್ದ ಕನಸಿನ್ಯಾಗ ಮಲಗ್ಯಾನ ಕಟ್ಟಿ ಮ್ಯಾಗ. ಅವ್ರು ಡಬಲ್ ಕಾಟ್ ಕೊಡ್ತಾರ ಲಗ್ನ ಮಾಡಿದಾಗ, ಅಲ್ಲಿ ತನ ಮಗ ನೆಲಕ ಬಿದ್ದಿರ್ತಾನೆ. ಬೀಗರ್ ಕೊಟ್ಟು ಬೆಡ್ ಮ್ಯಾಗ ಮಲಗಿದ್ದ, ಹೆಂಗ ಮಲಗಿದ್ದ ಅಂದ್ರೆ ಕತ್ತಿ ಬಿದ್ದಾಗ ಬಿದ್ದಿದ್ದ. ಆವಾಗ ಈಕಿ ಕೆಲಸ ಮುಗಿಸಿ ಬಂದ್ಲು ಕನಸಿನ್ಯಾಗ ಬಂದು, ಅಲ್ರಿ ಇಟ್ಟು ದೊಡ್ಡ ಮಂಚ ನಮ್ಮಪ್ಪ ಇಬ್ಬರಿಗೆ ಹಾಕಿ ಕೊಟ್ಟಾನ, ಆ ಇದ್ರ ತುಂಬಾ ನೀವ ಒಬ್ಬರು ಮಲಗಿದ್ರೆ ಹೆಂಗ, ಅತ್ತತ್ತ ಸರೀರಿ ಅಂದ್ಲಂತ. ಇವ ಸರದ, ಸರಿ ಅಂದ್ರೆ ಸರೇವಲ್ರಿ, ಇನ್ನೊಂದಿಟ್ಟು ಸರೀರಿ ಅಂದ್ಲಂತ. ಇವ ಸರದ, ಅಲ್ರಿ ಎಟ್ಟು ಹೇಳ್ಬೇಕು ನಿಮಗೆ, ಇನ್ನೊಂದಿಟ್ಟು ಸರೀರಿ. ಇವ ಸರದ ಬಿಟ್ಟ. ಎಲ್ಲಿ ಸರ್ದಿದ್ದ ಅಂದ್ರ ತಾ ಮಲಗಿದ ಕಟ್ಟ್ಯಾಗ ಕೌದ್ಯಾಗ ಸರ್ದಿದ್ದ, ಕಟ್ಟಿಂದ ಕೆಳಗ ದೊಪ್ಪ ದೊಪ್ಪಂತ ಬಿದ್ದಿದ್ದ. ಈ ಕಡೆ ಕಟ್ಟಿ ಮ್ಯಾಗ ಅವು ಕೂತಿದ್ಲು. ಅದ ಕೆಲಸ ಮುಗಿಸಿ ಬಂದು ಅವು ಅಂದ್ಲು, ಸಿದ್ದಪ್ಪ ಏನೋ ದೊಪ್ಪಂತ ಬಿತ್ತಲ್ಲೋ. ಅವಾಗ ಸಿದ್ದಂದ, ಯವ್ವ ಕೌದಿ ಬಿತ್ತ. ಅಲ್ಲ ಕೌದಿ ಬಿದ್ರೆ ಹಿಂಗ್ಯಂಗೋ ತಮ್ಮ, ಯವ್ವ ಕೌದ್ಯಾಗ ನಾನು ಇದ್ದೇ ಅದ. ಆ ಸುಮ್ಮ ಮದುವೆ ಅಂದ್ರೆ ಇಟ್ಗಾತ್ಲದ, ಇನ್ನು ಮದುವೆ ಆದವ್ರದ್ದು ಎಟ್ಗಾತ್ಲಿ ಇರ್ಬೇಕು. ಅದಕ್ಕೆ ಶರಣರ ಸಂಸಾರ ಧರ್ಮ ಎಷ್ಟು ಪವಿತ್ರ, ಎಷ್ಟು ಆದರ್ಶ ಅಂತ ಆದರ್ಶದ ಸಂಸಾರ ಧರ್ಮವನ್ನ ಸ್ವೀಕಾರ ಮಾಡಿರುವಂತ ಶರಣಪ್ಪನವರು ಮಹಾದೇವಿ ತಾಯಿ ಆನಂದವಾಗಿರುವಂತ ಅರಿವಿನ ಅನುಭಾವದ ಗುರುಮಾರ್ಗದರ್ಶನದ ಸಂಸ್ಕಾರದ ಸಸಾರವಾಗುವಂತ ಸಂಸಾರವನ್ನ ಅವರು ಆರಂಭ ಮಾಡ್ತಾರೆ. ಬಸವಣ್ಣನವರು ವಚನ ಅಂತ ಹೇಳದೆ ಸಮಯ ಮುಗೀತು. ಅದನ್ನ ನಾಳೆ ದಿನ ಬಳಸಿಕೊಳ್ಳುವುದರ ಮೂಲಕ ಮುಂದಿನ ಶರಣರ ಆದರ್ಶವಾದ ಜೀವನದ ಚರಿತ್ರೆಯನ್ನ ನಾವು ಕೇಳೋಣ ಅನ್ನುವಂಥ ಮಾತುಗಳನ್ನ ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುತ್ತಾ.